ನಮಸ್ತೆ ಎಲ್ಲರಿಗೂ. ಮಳೆಗಾಲ ಕಳೆದು ಬಿಸಿಲು ಬಂತಂದರೆ ಸಂಡಿಗೆ ಹಪ್ಪಳ ಎಲ್ಲ ಮಾಡಲಿಕ್ಕೆ ಒಳ್ಳೆಯ ಟೈಮ್ ಅಂತ ಹೇಳ್ಬೋದು. ಚೆನ್ನಾಗಿ ಬಿಸಿಲಿರುವಾಗ ಮಾಡಿದರೆ ಹಪ್ಪಳ ಸಂಡಿಗೆಲ್ಲ ಸರಿಯಾಗಿ ಒಣಗ್ತದೆ. ಇವತ್ತು ನಾನು ಕಾಯಿ ಮೆಣಸು ಉದ್ದಿನಬೇಳೆ ಹಾಕಿದಂತಹ ಖಾರದ ಸಂಡಿಗೆ ಮಾಡ್ತಾ ಇದ್ದೇನೆ. ಇದಕ್ಕೆ ಸುಮಾರು 1 kg ನಾನು ಕಾಯಿ ಮೆಣಸನ್ನು ತಗೊಂಡಿದ್ದೇನೆ. ಮೊದಲಿಗೆ ಇದರ ತೊಟ್ಟೆಲ್ಲ ತೆಗೆದು ನಂತರ 2-3 ಬಾರಿ ತೊಳ್ಕೊಳ್ಬೇಕು. ತೊಳೆದಾದ ನಂತರ ಇದನ್ನು ಸಣ್ಣಕ್ಕೆ ಕಟ್ ಮಾಡ್ತಾ ಇದ್ದೇನೆ. 1 kg ಮೆಣಸಿಗೆ ಅದರ ಅರ್ಧದಷ್ಟು ಅಂದರೆ 500 ಗ್ರಾಮ್ನಷ್ಟು ಉದ್ದಿನಬೇಳೆ ಹಾಕಬೇಕಾಗ್ತದೆ. ಎಲ್ಲವೂ ಕಟ್ ಮಾಡಿ ಆಗಿದೆ. ಇನ್ನು ಇದಕ್ಕೆ 400ರಿಂದ 500 ಗ್ರಾಮ್ನಷ್ಟು ಉದ್ದಿನ ಬೇಳೆಯನ್ನು ಒಂದು 4 ಗಂಟೆಯಷ್ಟು ನೆನೆಸಿಟ್ಕೊಂಡಿದ್ದೇನೆ. ನೆನೆಸಿ ತೊಳೆದಿಟ್ಟು ನಂತರ ನೀರನ್ನೆಲ್ಲ ಸೋಸಿಟ್ಕೊಂಡಿದ್ದೇನೆ. ಈಗ ಕಾಯಿಮೆಣಸು ಮತ್ತು ಉದ್ದಿನ ಬೇಳೆಯನ್ನು ಮಿಕ್ಸಿಗೆ ಹಾಕಿ ದೊರಗಾಗಿ ರುಬ್ಕೊಳ್ಬೇಕು. ಜಾಸ್ತಿ ನುಣ್ಣಗೇನು ಆಗೋದು ಬೇಡ. ಅದೇ ರೀತಿ ನೀರನ್ನು ಹಾಕಲಿಕ್ಕಿಲ್ಲ. ನೀರು ಹಾಕದೆ ತರಿ ತರಿಯಾಗಿ ರುಬ್ಕೊಳ್ಬೇಕು. ನುಣ್ಣಗೆ ಮಾಡಿದರೆ ಸಂಡಿಗೆ ಗಟ್ಟಿಯಾಗಿ ಹೋಗ್ತದೆ, ಹಾಗಾಗಿ ತರಿ ತರಿಯಾಗಿ ಇರಲಿ. ಇನ್ನು ಇದಕ್ಕೆ 3 ಟೇಬಲ್ ಸ್ಪೂನ್ನಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇನ್ನು ಇದು ಸಂಡಿಗೆ ಹಿಟ್ಟು ಇಡಲಿಕ್ಕೆ ಬಾಳೆ ಎಲೆ ಇದ್ದರೆ ಒಳ್ಳೆಯದು. 2 ಬಾಳೆ ಎಲೆಯನ್ನು ತಗೊಂಡು ಚೆನ್ನಾಗಿ ತೊಳೆದು ನೀರಿನ ಪಸೆ ಎಲ್ಲ ಇದ್ದರೆ ಒರೆಸಿಟ್ಕೊಳ್ಬೇಕು. ನಂತರ ಅಂಗಳದಲ್ಲಿ ಅಥವಾ ಟ್ಯಾರೆಸ್ನ ಮೇಲೆ ಈ ರೀತಿ ಚಾಪೆ ಹಾಕ್ಕೊಂಡು ಅದರ ಮೇಲೆ ಬಾಳೆ ಎಲೆ ಇಟ್ಟು ಇನ್ನು ಸಂಡಿಗೆ ಹಿಟ್ಟನ್ನು ಅದರ ಮೇಲೆ ಹಾಕಿದ್ರಾಯಿತು. ಈ ರೀತಿ ಚಮಚದಿಂದ ಹಾಕಿ ನಂತರ ಜಾಸ್ತಿ ಹರಡೋದೇನು ಬೇಡ, ಸ್ವಲ್ಪ ದಪ್ಪ ದಪ್ಪನೇ ಇದ್ದರೆ ಒಳ್ಳೆಯದು. ಆದಷ್ಟು ಬೆಳಗಿನ ಹೊತ್ತಿಗೆ ಮಾಡಿದರೆ ಇಡೀ ದಿನದ ಬಿಸಿಲು ಸಿಗ್ತದೆ, ಹಾಗಾಗಿ ಸಂಡಿಗೆನೂ ಬೇಗ ಒಣಗ್ತದೆ. ಆಲ್ಮೋಸ್ಟ್ ಎಲ್ಲ ಹಿಟ್ಟಾಯಿತು. ಸುಮಾರು 100ರಿಂದ 120ರಷ್ಟು ಸಂಡಿಗೆ ಆಗಿದೆ. ಇನ್ನೂ ಚೆನ್ನಾಗಿ ಬಿಸಿಲು ಬೀಳುವಂತಹ ಜಾಗದಲ್ಲಿ ಇಡಬೇಕು ಇದನ್ನು. ಸ್ವಲ್ಪ ದಪ್ಪ ಇರೋದ್ರಿಂದ ಇದು ಎಲೆಯಿಂದ ಎದ್ದು ಬರಲಿಕ್ಕೆ ಒಂದು 2ರಿಂದ 3 ದಿವಸದಷ್ಟು ಇದನ್ನು ಒಣಗಿಸಬೇಕು.
2 ದಿನ ಆಗಿದೆ. ಈಗ ಸಂಡಿಗೆ ಚೆನ್ನಾಗಿ ಒಣಗಿದೆ, ಬಾಳೆ ಎಲೆನೂ ಒಣಗಿ ಹೋಗಿದೆ ನೋಡಿ. ಇನ್ನು ಈ ರೀತಿಯಾಗಿ ಅಳಕಿಸಲಿಕ್ಕೆ ಬಹಳ ಸುಲಭಕ್ಕೆ ಬರ್ತದೆ. ಅಳಕಿಸಿದ ನಂತರ ಇದನ್ನು ಉಲ್ಟಾ ಮಾಡಿ ಇಟ್ಕೊಳ್ಬೇಕು. ಇನ್ನು ಇದನ್ನು 3-4 ದಿವಸ ಒಳ್ಳೆಯ ಬಿಸಿಲಲ್ಲಿ ಒಣಗಿಸಿದ್ದೇನೆ. ಸರಿಯಾಗಿ ಒಣಗುವವರೆಗೆ ಇದನ್ನು ಬಿಸಿಲಲ್ಲಿಟ್ಟು ನಂತರ ಗಾಳಿ ಆಡದ ಡಬ್ಬದಲ್ಲಿ ಹಾಕಿಟ್ಕೊಳ್ಬೇಕು. ಇನ್ನು ಪ್ಲಾಸ್ಟಿಕ್ಕಲ್ಲಿ ಹಾಕಿಟ್ಟರೆ ನಿಮಗೆ ವರ್ಷ ಆದರೂ ಇದು ಏನು ಹಾಳಾಗೋದಿಲ್ಲ, ಕ್ರಿಸ್ಪಿಯಾಗಿ ಇರ್ತದೆ, ಮೆತ್ತಗೇನು ಆಗೋದಿಲ್ಲ. ಇನ್ನು ಇದು ಎಣ್ಣೆಯಲ್ಲಿ ಕರಿಯುವಾಗ ಬೆಂಕಿಯನ್ನು ಮಧ್ಯಮ ಉರಿಯಲ್ಲಿಟ್ಟು ಹದ ಬಿಸಿ ಬರುವಾಗ ಎಣ್ಣೆಯಲ್ಲಿ ಹಾಕಿ ಕರಿಬೇಕು. ಜಾಸ್ತಿ ದೊಡ್ಡ ಬೆಂಕಿಯಲ್ಲಿಟ್ಟರೆ ಇದು ಸಂಡಿಗೆ ಬೇಗ ಕಪ್ಪಾಗಿ ಹೋಗ್ತದೆ. ಹಾಗಾಗಿ ಮಧ್ಯಮ ಉರಿಯಲ್ಲಿಟ್ಟು ಕರಿದು ತೆಗಿಬೇಕು. ಈ ರೀತಿ ಕಂದು ಬಣ್ಣಕ್ಕೆ ಬಂದರೆ ಸಾಕು. ಇನ್ನು ಈ ಸಂಡಿಗೆ ಬಿಸಿ ಅನ್ನ ಸಾರು ಜೊತೆ ಒಳ್ಳೆಯದಾಗ್ತದೆ. ಬೆಳಗಿನ ಬಿಸಿ ಗಂಜಿ ಊಟಕ್ಕಾದರೆ ಇದು ಒಳ್ಳೆ ಕಾಂಬಿನೇಷನ್. ಉಪ್ಪು ಖಾರ ಎಲ್ಲ ಜಾಸ್ತಿ ಇರೋದ್ರಿಂದ ಗಂಜಿ ಊಟಕ್ಕೆ ಬಹಳ ಒಳ್ಳೆಯದಾಗ್ತದೆ. ಹಾಗೆ ಬಾಯಿಗೆ ರುಚಿ ಇಲ್ಲದಂತಹ ಸಂದರ್ಭದಲ್ಲಿ ಈ ರೀತಿಯಾದ ಖಾರವಾದ ಒಂದು ಸಂಡಿಗೆ ಇದ್ದರೆ ಊಟ ಖಂಡಿತವಾಗಲೂ ಮೆಚ್ಚುತ್ತದೆ. ಇಂದಿನ ಈ ರೆಸಿಪಿ ನೀವು ಮಾಡಿ ನೋಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಧನ್ಯವಾದಗಳು.